ಕೇಳಿ ಕೇಳಿ ಹೇಳ್ತೀನಿ. ಅದೆಲ್ಲ ಅದಕ್ಕೋಸ್ಕರನೇ ನಾನಿಲ್ಲಿ ಬಂದಂತದ್ದು. ಪ್ರತಿಯೊಂದನ್ನು ಎಲ್ಲ ಈ ಮಾಬ್ ಇರುವಾಗ ಇಲ್ಲಿ ನಾವು ಚರ್ಚೆ ಮಾಡಿ ಅದನ್ನೆಲ್ಲ ತಗೊಳ್ಳೋದು ಕಷ್ಟ ಆಗ್ತದೆ. ನಾವೆಲ್ಲ ಇರ್ತೀವಿ, ನೀವಿರ್ತೀವಿ, ನಾನಿರ್ತೀನಿ, ಮ್ಯಾನೇಜ್ಮೆಂಟ್ ಇರ್ತಾರೆ, ಮಿನಿಸ್ಟರ್ ಇರ್ತಾರೆ, ಅವ್ರ ಸಮ್ಮುಖದಲ್ಲಿ ಚರ್ಚೆ ಮಾಡೋಣ ಯಾವ ತರ ಏನು ಅಂತೇಳಿ. ಅವ್ರು ಯಾವ ಅಲ್ಲಿ ಹೇಳಿ ನೀವು ಮ್ಯಾನೇಜ್ಮೆಂಟ್
ಅಲ್ಲ ಸರ್, ನಿಮ್ಮಲ್ಲಿ ಚರ್ಚೆ ಆಗುವವರೆಗೆ ಇವರು ಅದನ್ನು ಅರೆಬರೆ ಜಾರಿ ಮಾಡಬಾರ್ದು. ಅಲ್ಲಿವರೆಗೆ
ಜಾರಿ ಅಂತಂದ್ರೆ ಒಂದ್ ನಿಮಿಷ ತಿಳ್ಕೊಳ್ಳಿ, ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಬೇಕು. ಜಾರಿ ಅನ್ನುವಂಥದ್ದು ಅದನ್ನ ನೀವು ಎಷ್ಟಕ್ಕೆ ತೀರ್ಮಾನ ಮಾಡ್ಕೊಂಡಿದ್ದಾರೆ, ಎಷ್ಟು ಕೊಡ್ತಾ ಇದ್ದಾರೆ ಅನ್ನೋದನ್ನ ಜಾರಿ ಮಾಡೋದಾಗ್ಲಿ ಜಾರಿ ಮಾಡದೇ ಇರೋದಾಗ್ಲಿ ನಾವು ಮಾಡುವಂತದ್ದಲ್ಲ. ಅದು ನಮ್ದೇನಂತಂದ್ರೆ ನೋಟಿಫಿಕೇಶನ್ ಬಹಳ ಇಂಪಾರ್ಟೆಂಟ್. ನಾವು ಏನಾದ್ರೂ ಕಾನೂನಾತ್ಮಕವಾಗಿ ಕ್ರಮ ತಗೊಳ್ಬೇಕು ಅಂತ ಹೇಳಿದ್ರೆ ನಮ್ಗೊಂದು ಯಾವ್ದಾದ್ರೂ ನೋಟಿಫಿಕೇಶನ್ ಇರ್ಬೇಕು. ಅದ್ರ ಪ್ರಕಾರ ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ ಬೇಕಾದ್ರೆ ಅದ್ರ ಮೇಲೆ ಕ್ರಮ ತಗೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಖಂಡಿತ ನಾವು ಅದನ್ನ ಮಾಡ್ತೇವೆ.
ಹೊಸ ನೋಟಿಫಿಕೇಶನ್ ವಿರುದ್ಧವಾಗಿ ಕೊಡ್ತಾ ಇದ್ದಾರೆ.
ಅದೇ
ಹೊಸ ನೋಟಿಫಿಕೇಶನ್ ಬೆಲೆ ಕೊಡ್ಬೇಕಿತ್ತಲ್ಲ, ಅದ್ರ ವಿರುದ್ಧವಾಗಿ ಹೋಗ್ತಾ ಇದ್ದಾರೆ.
ಅಲ್ಲ, ಈಗ ಅಷ್ಟೊಂದು ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ ಅದು ಖಂಡಿತ ಕ್ರಮ ತಗೊಳ್ಬೋದು, ನಾವು ತಗೊಳ್ತೀವಿ.
ಕೊಡ್ತಾ ಇಲ್ಲ ಸರ್, ಈಗ ಬೇರೆ
ಅಲ್ಲ, ಯಾವ ತರ?
14 ರೂಪಾಯಿ 98 ಪೈಸೆ ಆಗ್ತಾವೆ ಈ ಹೊಸ ಆದೇಶ.
ಹೊಸ ಆದೇಶ ಪ್ರಕಾರ ಅವರು ಸರ್ ಹೇಳಿದ ಪ್ರಕಾರ 15 ರೂಪಾಯಿ, 14 ರೂಪಾಯಿ 92 ಪೈಸೆ ಆಗ್ಬೇಕು.
7 ಕೂಡ
ಅದನ್ನೇ ಹೇಳುದು, 3.5 ರೂಪಾಯಿ ಆಗ್ಬೇಕು.
ಈಗ
ಇಡೀ ಕಲೆಕ್ಷನ್.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ನಾವು ಕಾರ್ಮಿಕರಿದ್ದುಕೊಂಡು ನಿಮ್ಗೆ ಮಾತಾಡ್ತೀವಿ. ಅವರು ನಿಮ್ಮ ಲೀಡರ್ಗಳಿರ್ಬೋದು, ನಾವು ಹೇಳೋದು. ಈಗ ಅವರು ಒಪ್ಪಿಕೊಂಡ ಹಣವನ್ನೇ ಕೊಡ್ತಾ ಇಲ್ಲ, ಅದ್ರ ಬದಲು 7 ರೂಪಾಯಿ ಕೊಡ್ತಿದ್ದಾರೆ. ಅದು ಕೂಡ 7 ರೂಪಾಯಿ ಕೊಡ್ತಾ ಇಲ್ಲ. ಅಲ್ಲ, ನಾನು ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಹೇಳ್ತೀರಾ.
ಗೊತ್ತಾಯ್ತಮ್ಮ, ಇವ್ರು
ಅದ್ರಲ್ಲಿ ಕೂಡ ಕಟ್ ಮಾಡಿ ಇವ್ರು ತಿನ್ನೋದಾದ್ರೆ ನಿಮ್ಮ ಕಣ್ಣಿಗೆ ಅದು ಗೊತ್ತಾಗಿ ನಾವು ಹೇಳಿದ್ದೇವೆ ಕೊಡ್ತಿಲ್ಲ ಅಂತ ಹೇಳಿ ಅದನ್ನ ನಿಲ್ಲಿಸ್ಬೇಕು ತಾನೆ. ಈಗ ನಿಮ್ಮ ಜಾರಿಯನ್ನು ಮಾಡ್ಬೇಕಾದ್ರೆ ನೀವು ಅದನ್ನ ನಿಲ್ಲಿಸ್ಬೇಕಲ್ವ, ತಡೆ ಮಾಡ್ಬೇಕಲ್ವ? ಅದು ಮಾಡ್ತಾ ಇಲ್ಲ, ಕೊಡ್ತಿದ್ದಾರೆ ಅಂತ ನಾವು ಹೇಳ್ತೀವಂತ. ಯಾಕಂತ ಹೇಳಿದ್ರೆ ಕೆಲವು ಕಾರ್ಮಿಕರು ತಗೊಂಡ್ರೆ ಇನ್ನೊಬ್ರು
ಆಯ್ತು, ಈಗ ಇದ್ರ ಬಗ್ಗೆ ಸದ್ಯದಲ್ಲೇ ಈಗ ಮ್ಯಾನೇಜ್ಮೆಂಟ್ ಅವರು ಸೇರಿದಂಗೆ ನಾವು ಮಿನಿಸ್ಟರ್ ಸಮೇತದಲ್ಲಿ ಮೀಟಿಂಗ್ ಮಾಡ್ತೀವಿ. ಆಯ್ತು, ಅದನ್ನ ಹೇಳಿದ್ದೀವಿ.
ಈಗ ಜಾರಿ ಮಾಡ್ತಿದ್ದಾರೆ, ತಡಿಬೇಕು.
ಈಗ ಅಲ್ಲಿವರೆಗೆ ಏನಾಗ್ತದೆ ಅಂದ್ರೆ, ಪ್ರತಿಯೊಂದು ಕಡೆಯಲ್ಲೂ ಕೂಡ ಹಿಂಸೆ ಆಗ್ತದೆ. ಈಗ ನಾವು ಗುಣಿಗಳು ಒತ್ತಿಸಿ ಹಾಕಿದ್ದಾರೆ. ಈಗ ಇಲ್ಲೆಲ್ಲ ಕೂಡ ಮಹಿಳೆಯರು ಬಂದು ಅಲ್ಲಿ ಬ್ಯಾಂಕಲ್ಲಿ ವಿಚಾರಿಸುವಾಗ ಸ್ಟೇಟ್ಮೆಂಟ್ ಒತ್ತಿಸಿ ಹಾಕ್ತಾರೆ.
ಅದು ಕೂಡ ಖಾಲಿ
ನೋಡಿ,
ಖಾಲಿ ಪೇಪರ್ಗೆ ಸೈನ್ ತಗೊಂಡಿದ್ದಾರೆ, ನಾವು ಕೇಸ್ ಮಾಡ್ತೀವಿ ನಾವು. ಯಾಕೆ ಖಾಲಿ?